ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಗುಂಡ್ಲುಪೇಟೆ ಪಟ್ಟಣದ ಕೋಡಳ್ಳಿ ರಸ್ತೆಯಲ್ಲಿ ಇರುವ ಹಬೀಬ್ ಆಟೋ ಎಲೆಕ್ಟ್ರಿಷಿಯನ್ಸ್ ವರ್ಕ್ನಿಂದ ಪ್ರೀತಿ ಭರವಸೆಯ ಶುಭಾಶಯಗಳು. ನಮ್ಮ ಹಬೀಬ್ ಆಟೋ ಎಲೆಕ್ಟ್ರಿಷಿಯನ್ ವರ್ಕ್ನಲ್ಲಿ ಎಲ್ಲ ಥರದ ನಾಲ್ಕು ಚಕ್ರದ ಹಾಗೂ ದ್ವಿಚಕ್ರ ವಾಹನಗಳ ಎಲೆಕ್ಟ್ರಿಷಿಯನ್ ಕೆಲಸಗಳು, water Bisleri pump, light, wire connection ಹಾಗೂ ಇತರೆ ಎಲ್ಲ ರೀತಿಯ ವಾಹನ ದುರಸ್ತಿ ಮತ್ತು ವಿದ್ಯುತ್ ಕೆಲಸಗಳು ಅತ್ಯಾಧುನಿಕ ವಿಧಾನದಲ್ಲಿ ನಿಖರವಾದ ತಾಂತ್ರಿಕ ಜ್ಞಾನದಿಂದ ಮಾಡಿಕೊಡಲಾಗುತ್ತದೆ. ನಂಬಿಕೆಯಿಂದ ಬನ್ನಿ, ನಿಮ್ಮ ವಾಹನದ ಪ್ರತಿ ಸಮಸ್ಯೆಗೆ ಇಲ್ಲಿ ನಿಪುಣ ಪರಿಹಾರ ಸಿಗುತ್ತದೆ. ದೀಪಾವಳಿಯ ಬೆಳಕಿನ ಹಬ್ಬ ನಿಮ್ಮ ಜೀವನದಲ್ಲೂ ಬೆಳಕು ತುಂಬಲಿ ಎಂಬ ಹಾರೈಕೆಗಳು. ಹಬೀಬ್ ಆಟೋ ಎಲೆಕ್ಟ್ರಿಷಿಯನ್ ವರ್ಕ್ಸ್, ಕೋಡಳ್ಳಿ ರಸ್ತೆ, ಗುಂಡ್ಲುಪೇಟೆ. ಮೊಬೈಲ್ ಸಂಖ್ಯೆ ತೊಂಬತ್ತೈದು ತೊಂಬತ್ತೊಂದು ಅರವತ್ತ ಮೂರು ಇಪ್ಪತ್ತಾರು ಹನ್ನೆರಡು. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ. ಕರ್ನಾಟಕದ ಸಮಸ್ತ ಜನರಿಗೆ ಮತ್ತೆ ಹಾಗೂ ಗುಂಡ್ಲುಪೇಟೆಯ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನನ್ನ ಹೆಸರು ಸದ್ದಾಮ್ ಅಹಮದ್, ಕಲಾವಿದ ಸದ್ದಾಮ್ ಅಹಮದ್ ಅಂತ ಹೇಳ್ತಾ ಇದ್ದೀನಿ. ಆ, ಗುಂಡ್ಲುಪೇಟೆಯಲ್ಲಿ ಆ, ನನ್ನ ಅಣ್ಣನಾದಂತಹ ಹಬೀಬುಲ್ಲಾ ಖಾನ್ ಇವರು ಹಬೀಬ್ ಎಲೆಕ್ಟ್ರಿಷಿಯನ್ ಶಾಪ್ನ ಓಪನ್ ಮಾಡಿದ್ದಾರೆ. ಸತತವಾಗಿ ಹಲವಾರು ವರ್ಷಗಳಿಂದ ಇವರು ಶಾಪ್ನ ನಡೆಸ್ತಾ ಇದ್ರು. ಈಗ ಇವರ ಅಡ್ರೆಸ್ ಬಂದು ಕೋಡಳ್ಳಿ ಸರ್ಕಲ್, ಹಳೆ ಸಂತೆಮಾಳ, ಕೋಡಳ್ಳಿ ಸರ್ಕಲ್, ಕೋಡಳ್ಳಿಗೆ ಹೋಗೋ ರೋಡಲ್ಲಿ ಹಬೀಬ್ ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಷಿಯನ್ ಅಂಗಡಿ ಇದೆ. ಸೊ ಇದೆ ಇವರ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂತಂದ್ರೆ, ನಾನು ನನ್ನ ಯಾವುದೇ ಒಂದು ವೆಹಿಕಲ್ ಅಥವಾ ನನ್ನ ಫ್ರೆಂಡ್ ಸರ್ಕಲ್ ಆಗಿರಲಿ ಅಥವಾ ನನ್ನ ಕೊಲೀಗ್ಸ್ಗಳಾಗಿರಲಿ, ಅವ್ರು ಯಾವುದೇ ಒಂದು ವೆಹಿಕಲ್ ಪ್ರಾಬ್ಲಮ್ಗಳಿದ್ರು ಕೂಡ ಇಮಿಡಿಯೇಟ್ಲಿ ನಮ್ಮ ಅಣ್ಣ ಆನ್ the spot ಕೂಡ ಬಂದು, ಅದೇ ಒಂದು ಸ್ಪಾಟಲ್ಲಿ ಅವ್ರಿಗೆ ಬರೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಅವರೇ ಬಂದು ರೆಡಿ ಮಾಡಿಕೊಡ್ತಾರೆ. ಸೊ ಈ ಒಂದು ವಿಚಾರವಾಗಿ ನಮ್ಮ ಮಿಮಿಕ್ರಿ ರಾಜು ಸರ್ ಅವರ ಚಾನೆಲ್ ಮೂಲಕ, ಈ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ನಿಮ್ಮೆಲ್ಲರಲ್ಲಿ ಮನವಿ ಏನಪ್ಪ ಅಂದರೆ, ಯಾವುದೇ ತರಹ ಸರ್ವಿಸ್ ಅಂದರೆ ಸ್ವಂತ ನನ್ನ ಕಾರ್ ಕೂಡ ನಮ್ಮ ಅಣ್ಣನೇ. ಆ, ನನ್ನ ಚೈಲ್ಡ್ಹುಡ್ಡಿಂದನೂ ಅವರೇ ನನಗೆ ಎಲ್ಲ ಕೂಡ ನಾನು ಸಪೋರ್ಟ್ ಮಾಡಿಕೊಂಡು, ಕಾರಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಸೊ ಇದೇ ಥರ ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಕೃಪೆ ಇರಲಿ ಅಂತ ನನ್ನ ಅಣ್ಣನ ಒಂದು ಶಾಪಲ್ಲಿ ನಾನು ಕೇಳ್ಕೊಳ್ತೀನಿ. ಹಬೀಬ್ ಎಲೆಕ್ಟ್ರಿಷಿಯನ್ಸ್ ಕೋಡಳ್ಳಿಗೆ ಹೋಗೋ ರೋಡಲ್ಲಿ, ಆ, ನಮ್ಮ ಆ, ಕೋಡಳ್ಳಿ ಸರ್ಕಲ್ ರೋಡಲ್ಲಿ ಇದೆ. ಸೊ ದಯಮಾಡಿ ಎಲ್ಲರೂ ಕೂಡ ವಿಸಿಟ್ ಕೊಡಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕು ಅಂದರೆ ಒಂಬತ್ತು ಐದು ಒಂಬತ್ತು ಒಂದು ಆರು ಮೂರು ಎರಡು ಆರು ಒಂದು ಎರಡು, nine five nine one six three two six one two. Electrician work ಆಗಿರಲಿ ಅಥವಾ ಬ್ಯಾಟ್ರಿ ವರ್ಕ್ ಆಗಿರಲಿ, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ಆರು ಮೂರು ಎರಡು ಆರು ಹನ್ನೆರಡು, nine five nine one six three two six one two. Thank you so much, sir.
Sir, ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಆ, ಸರ್, ಈಗ ನೀವು ಈ ಒಂದು ಇದನ್ನ ಎಲೆಕ್ಟ್ರಿಕಲ್ ಹಬೀಬ್ ಎಲೆಕ್ ಎಲೆಕ್ಟ್ರಾನಿಕ್ ಅಂತಂದ್ರೆ ಈಗ ಕಾರು, ಬೈಕು, ಮೋಟು, ಇನ್ನೂ ಅನೇಕ ಒಂದು ಸ- ಸಾಧನಗಳಿಗೆ ನೀವು, ಸಲಕರಣೆಗಳಿಗೆ ನೀವು ಒಳ್ಳೆ ಸರ್ವಿಸ್ ಅನ್ನ ಕೊಡ್ತೀರಿ, ಎಲೆಕ್ಟ್ರಿಷಿಯನ್ ಮಾಡ್ಕೊಡ್ತೀರಿ.
ಎಲೆಕ್ಟ್ರಿಷ್ ಹ್ಞೂ ಹ್ಞೂ
ಹಾಗಾಗಿ ಎಷ್ಟು ವರ್ಷದಿಂದ ಈ ಒಂದು
ಸರ್ ಸರ್ ನಮ್ಮದು ಹದಿನೈದು ವರ್ಷ. ನಮ್ಮದು ಆಟೋ, ಟ್ಯಾಕ್ಟ್ರು, ಟ್ಯಾಕ್ಟ್ರು, ಕಾರು ಎಲ್ಲ ಮಾಡಿಸ್ತೀವಿ ಸರ್ ನಾವು ಕೆಲಸ. ಎಲೆಕ್ಟ್ರಿಷಿಯನ್, ಆರು ವರ್ಕು ಎಲೆಕ್ಟ್ರಿಷಿಯನು, ಈ ಸ್ಟಾರ್ಟು, ಡೈನಾಮು, ಬ್ಯಾಟ್ರಿ, ವೈರಿಂಗು.
ಮಾತಾಡಿ.
ಅದೇ ಸರ್, ನಮ್ಮದು ಫೀಲ್ಡ್ ವರ್ಕು ಇದೆ ನಮ್ಮದು. ಅಕಸ್ಮಾತು ಗಾಡಿ ಬರೋಕ್ಕಾಗಲ್ಲ ಗುಂಡ್ಲುಪೇಟೆಗೆ ಅಂದರೆ ನಾವೇ ಹೋಗಿ ಫೀಲ್ಡ್ ವರ್ಕು ನಾವೇ ಚೆಕ್ ಮಾಡಿ ಕೊಡ್ತೀವಿ. ಅಲ್ಲೇ ಹೋಗಿ ಸರ್ವಿಸ್ ಅಲ್ಲೇ ಕೊಡ್ತೀವಿ ಸರ್ವಿಸ್ ಹೋಗಿ. ನಮ್ಮದು ಸರ್ವಿಸ್ ಎಲ್ಲ ಇದೆ ನಮ್ಮದು. ಅವ್ರು ಬ ಅಕಸ್ಮಾತ್ ಅವ್ರು ಬರೋಕ್ಕಾಗಲ್ಲ ಅಂದ್ರೆ ನಾವೇ ಹೋಗ್ತೀವಿ ಆ ಸ್ಪಾಟ್ಗೆ. ಅಲ್ಲೇ ಹೋಗಿ ಅಲ್ಲೇ ರೆಡಿ ಮಾಡಿ, ಟ್ಯಾಕ್ಟ್ರಿ ಇರಲಿ, ಆಟೋ ಇರಲಿ, any three wheel, four wheel, six wheel, field service ಮಾಡ್ಕೊಡ್ತೀವಿ ಸರ್ ಹೋಗಿ.
ಇಷ್ಟು ವರ್ಷದಿಂದ ತಾವು ಮಾಡ್ಕೊಂಡು ಬರ್ತಾ ಇದ್ರಿ, ಹಾಗಾಗಿ ಗ್ರಾಹಕರ ಒಂದು ರೆಸ್ಪಾನ್ಸ್ ಹೇಗಿದೆ ಸರ್?
ಸರ್ ನಾವು
ಒಳ್ಳೆ ರೀತಿ ಇದೆ ಅಂದ್ರೆ ನಮ್ಮ ಹಾ ಹಾ
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ನಾವು ಹಂಗೆ ಮಾಡ್ತೀವಿ ಸರ್. ಪಾರ್ಟಿಗೆ ಫೋನ್ ಮಾಡಿಸೋ ಚೆಕ್ ಅಂತ ಒಯ್ತೀವಿ, ಚೆಕ್ ಅಂತ ಸರ್ವಿಸ್ ಮಾಡಿಕೊಡ್ತೀವಿ ಪಾರ್ಟಿಗಳಿಗೆ
ಹಾ ಹಾ ಹ್ಮ್ ಉತ್ತಮವಾದ ರೀತಿಯಲ್ಲಿ ಸರ್ವಿಸನ್ನು ಮಾಡಿಕೊಟ್ಟು ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀವಿ.
ಓಕೆ ಸರ್, ದೀಪಾವಳಿ ಹಬ್ಬದ ದಿನ ಒಳ್ಳೆಯ ಒಂದು ಇದನ್ನೇ ಮಾಡಿದ್ದೀರಿ, ಹಾಗಾಗಿ ತಮಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Okay sir.
Sir, ನಿಮ್ಮ ಹೆಸರು?
ಮಾದೇಸ್ವಾಮಿ ಅಂತ.
ಹಾ, ಮಾದೇಶ್ವರ.
ಮಾದೇಸ್ವಾಮಿ ಅಂತ, ವೀರನಪುರ.
ಯಾವರು? ದೇವಿಪುರ.
ಹ್ಞೂ.
ಸುಮಾರು ಈ ಒಂದು ಅಂಗಡಿ ಪರಿಚಯ ಆಗಿ ಎಷ್ಟು ವರ್ಷ ಆಯ್ತು?
ನಮ್ಗೆ ಹತ್ತು ವರ್ಷದಿಂದ ಪರಿಚಯ.
ಹತ್ತು ವರ್ಷದ ಪರಿಚಯ.
ಹ್ಞೂ ಹ್ಞೂ.
ಆ, ಹೇಗೆ ಇಲ್ಲಿ ಸರ್ವಿಸು, ಎಲೆಕ್ಟ್ರಿಷಿಯನ್ ಯಾವ ರೀತಿ ಚೆನ್ನಾಗಿ ಮಾಡ್ತಾರೆ?
ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹ್ಞೂ.
ತಾವೇನಾರ ಕಾರ್ ಗೀರು bike
Two wheeler, four wheeler, six wheeler ಎಲ್ಲನೂ ಮಾಡ್ತಾರೆ. ಹ್ಞೂ, ಹಾಂ, ಎಲ್ಲ ಮಾಡ್ಸಾರೆ.
ಮಾಡಿಸಿದಾರಾ? ಒಳ್ಳೆ ಸುಮಾರು ಅಂತಂದ್ರೆ ಎಲ್ಲ ಕಡೆಯಿಂದ ಇಲ್ಲೆಲ್ಲ ಬರ್ತಾರೆ ವೆಹಿಕಲ್ ಇದಾದ್ರೆ.
ಹಾಂ, ಎಲ್ಲ ಬರ್ತಾರೆ ಒಳ್ಳೆ. ಹ್ಞೂ ಹ್ಞೂ, ಎಲ್ಲ ಒಳ್ಳೆ.
ಆ? ಒಳ್ಳೆ ಉತ್ತಮವಾದಂಥ ಸರ್ವಿಸ್ ಅನ್ನ ಸೌಲಭ್ಯ.
ಎಲ್ಲ ಸೌಲಭ್ಯ ಇರುತ್ತೆ. ಹ್ಞೂ ಹ್ಞೂ, ಎಲ್ಲ ಚೆನ್ನಾಗಿ.
ಎಷ್ಟೊತ್ತರ ಆದ್ರೆ ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ಬೇಕಾದ್ರೆ ಮಾಡ್ಕೊಡ್ತಾರೆ.
ಎಲ್ಲ ಫೋನ್ ಮಾಡಿದ್ರೆ ಎಲ್ಲಾರು ಗಾಡಿ ಇದಾದ್ರೆ ಬಂದು ಮಾಡ್ಕೊಡ್ತಾರೆ. ಟೂ ವೀಲರ್, ಫೋರ್ ವೀಲರ್ ಎಲ್ಲರೂ ಮಾಡ್ಕೊಡ್ತಾರೆ, ವೈರಿಂಗ್ ಮಾಡ್ಕೊಡ್ತಾರೆ. ನಿಮ್ಮ ಗಾಡಿ ಎಲ್ಲಾರು ನಿಂತಂದ್ರೆ ಬಂದು ರೆಡಿ ಮಾಡ್ಕೊಡ್ತಾರೆ.